ರೇಪ್ ಅನ್ನೋ ಶಬ್ದ ಕೂಡ ನಾವು ಹೇಳಬಾರ್ದು ಅಂತಲೇ ಹೇಳ್ತಿದ್ರು. ದರಿದ್ರ ಚೂ ಥೂ ಅಂತೆಲ್ಲ ಬೈಯೋರು. ಬರೇ ಸೊಂಟ ಕೆಳಗೆ ಕತೆ ಹೇಳ್ಬಿಡ್ತಾರೆ ಅಷ್ಟು ಬಿಟ್ಟರೆ ಸಿನಿಮಾ ತೆರೆಗೆ ಬಂದೇ ಇಲ್ಲ. ಆ ಥರದ ಪಾತ್ರಗಳೆಲ್ಲ ಇದೆ ಇನ್ನುವೆ. ನನಗಂತೂ ಭಾಳ ಕಷ್ಟ ಆಯಿತು ಆ್ಯಕ್ಟ್ ಮಾಡ್ಬೇಕಾದ್ರೆಲ್ಲ. ಊರಿಗೆ ಬಂದರೆ ಅವ್ನಿಗೆ ಕುತ್ಕೊಳ್ಳೋಕೆ ಜಾಗ ಇಲ್ದಂಗೆ ಆಯ್ತಲ್ಲ ಅಂತ ಹೇಳಿ ಊರವರೆಲ್ಲ ಸೇರಿ ನನಗೊಂದು 3 ಎಕರೆ ಜಾಗ ಕೊಡಿಸೋದು, ಹಂದಿಗಳು ನೋಡಿಕೊಂಡು.
ಸರಿ, ಟೆಕ್ನಾಲಜಿ ಎಲ್ಲ ಕಡೆನೂ ಬೆಳೆದಿದೆ, ಚಿತ್ರರಂಗಕ್ಕೂ ಅದು ಬಂದಿದೆ. ಬಟ್ ಆದರೆ ಬರೀ ಟೆಕ್ನಾಲಜಿಯಿಂದಲೇ ಚಿತ್ರರಂಗ ಬೆಳೆದಿದೆಯಾ ಅಂತ ಯೋಚನೆ ಮಾಡೋದಾದ್ರೆ ಏನಂತ ಸರ್?
ಅಷ್ಟಕ್ಕೆ ಬೆಳೆದಿದೆ ಅಂತ ನಾನು ಹೇಳಬಲ್ಲೆ.
That's what.
ನೀವು ಉಳಿದ ಸಂಸ್ಕೃತಿ, ಪರಂಪರೆ, ಅವರು ತಗೊಳ್ತಾ ಇರುವ ರೀತಿ, ಸಾಹಿತ್ಯಗಳ ಚಿಂತನೆಗಳು, ಕನ್ನಡ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯದ ಒಂದು ದೃಶ್ಯದ ಅಂಗ ಅಂತ ಹೇಳ್ತಿದ್ರು ಸಿನಿಮಾ.
ಎಲ್ಲಿದೆ ಈಗ?
ಎಲ್ಲಿದೆ? ಕವಿಗಳ ಅಥವಾ ಸಾಹಿತಿಗಳ ಪುಸ್ತಕಗಳನ್ನ ಯಾರು ಓದ್ತಾರ? ಅವ್ರ ಚಿಂತನೆ ಕರೆಸ್ತಾರ? ನಮಗೊಂದು ಮಾತಾಡಬೇಕಾದ್ರೆ ಆ ಥರ ಮಾತಾಡ್ಬೋದು, beechi ಬೈತಾರೆ ಅಥವಾ tarasu ಅವರು ಬೈದ್ಬಿಟ್ಟಾರು ಅಂತ ಹೇಳೋರು. ಇಲ್ಲ ಅನಕೃಷ್ಣರಾಯರಿಗೆ ತೊಂದರೆ ಆಗುತ್ತಪ್ಪ, ಅವ್ರು ಬೈತಾರೆ, ಆ ಶಬ್ದನ ಬದಲಾಯಿಸಬಾರ್ದು, ಅವ್ರ ಪುಸ್ತಕದಲ್ಲಿ ಹಾಗೆ ಇರಬೇಕು, ಅದೇ ಯಾವುದೋ ಉದ್ದೇಶದಿಂದ ಬರೆದಾರೆ ಅಂತ ತರ್ಕ ಮಾಡೋರು ನಮ್ಮ ಹತ್ರ. ರೇಪ್ ಅನ್ನೋ ಶಬ್ದ ಕೂಡ ನಾವು ಹೇಳಬಾರ್ದು ಅಂತಲೇ ಹೇಳ್ತಿದ್ರು ಒಂದು ಕಾಲದಲ್ಲಿ ಪುಟ್ಟಣ್ಣ ನನಗೆ.
ಹ್ಮ್ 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 ಹ್ಮ್
ಬಾಯಲ್ಲಿ ಬರಬಾರ್ದಪ್ಪ ಅದು ಆ ಶಬ್ದ. ಅವಮಾನ ಅಥವಾ ಮಾನಭಂಗ ಅನ್ನೋದಕ್ಕೆ ಬೇಕಾದಷ್ಟು ಅರ್ಥ ಇದೆ.
ಹ್ಮ್ ಹ್ಮ್
ಅದನ್ನು ನೀರು ಕುಡ್ದಂಗೆಲ್ಲ ಆ ಥರ ಹೇಳಬಾರ್ದು, ದರಿದ್ರ ಚೂ ಥೂ ಅಂತೆಲ್ಲ ಬೈಯೋರು.
ಹ್ಮ್
ಅಂದರೆ ಎಷ್ಟು ಒಳಗಡೆ ಅವರಿಗೆ ಪರಿಸರ ಅಂದರೆ ಸಂಸ್ಕಾರದ ಒಂದು ಬೇರು, ಆ ಥರದವರು ಇಲ್ಲ ಈಗ. ಜನರನ್ನೇ ಟಚ್ ಮಾಡೋರಿಲ್ಲ, ಜನರ ನಾಡಿ ಮಿಡಿತವನ್ನು ಮಾಡೋರಿಲ್ಲ. ಬರೀ ಸೊಂಟ ಕೆಳಗಡೆ ಕತೆ ಹೇಳಿಬಿಡ್ತಾರೆ ಅಷ್ಟು ಬಿಟ್ಟರೆ ಸೊಂಟದ ಮೇಲ್ಗಡೆ ಕತೆ ಇಲ್ಲ, ಇಲ್ಲಿ ಕತೆ ಇಲ್ಲ.
ಹ್ಮ್. ನಿಮಗೆ ಅತ್ಯಂತ ಸಂತೃಪ್ತಿ ಕೊಟ್ಟಂತಹ ಪಾತ್ರ ಸರ್? ಬಹಳಷ್ಟು ಮಾಡಿದ್ದೀರಿ.
ಇಲ್ಲ, ನಮ್ಮ ತೃಪ್ತಿ ಅಂದರೆ ನಾನು ಅದೆಲ್ಲ ತೃಪ್ತಿ ಗಿಪ್ತಿ ಅದೆಲ್ಲ ಯಾವುದು ಕೇಳಬೇಡಿ.
ಏನಿಲ್ವೇ ಇಲ್ಲ. ಯಾವ ಪಾತ್ರನೂ ನಿಮಗೆ ಇಡೀ ಜೀವನದಲ್ಲಿ ಒಂದು ಸಿನಿಮಾ ಬದುಕಲ್ಲಿ ಒಂದು ಓಕೆ, ನನಗೆ ತಕ್ಕ ಮಟ್ಟಿಗೆ ಈ ಪಾತ್ರ ಅಟ್ಲೀಸ್ಟ್ ನನಗೊಂದು ಅಂದರೆ
ಅದು ಸರ್ ಆ ಥರ ಹೇಳೋಕೆ ಹೋದರೆ ಸಣ್ಣ ಸಣ್ಣ ಪಾಠ ಎಲ್ಲ ಮಾಡಿದ್ದೀನಿ ನಾನು, ಬೇಕಾದಷ್ಟು ಪಿಕ್ಚರ್ ಮಾಡಿದ್ದೀನಿ, ಹೊಸ ಹೊಸ ನಿರ್ದೇಶಕರು ಮಾಡಿದ್ದೀನಿ.
ಹೌದೌದೌದು, ಕರೆಕ್ಟ್.
ಎಷ್ಟು ಕಷ್ಟ ಗೊತ್ತಾ ಅವ್ರ ಜೊತೆ ಎಲ್ಲ ಮಾಡೋದು. ಅವರು ಎಷ್ಟು ಡೀಪಾಗಿ ಯೋಚನೆ ಮಾಡ್ತಾ ಇದ್ದವರು ಇದ್ದಾರೆ, ಒಳ್ಳೊಳ್ಳೆಯವರು ಇದ್ದಾರೆ.
ಹ್ಮ್
ಸಣ್ಣ ಸಣ್ಣ ಪಾತ್ರ ಅವರಿಗೂ ಅವರು ಅವಕಾಶಗಳು ಸಿನಿಮಾ ತೆರೆಗೆ ಬಂದೇ ಇಲ್ಲ. ಆ ಥರದ ಪಾತ್ರಗಳೆಲ್ಲ ಇದೆ ಇನ್ನೂ, ಒಳ್ಳೊಳ್ಳೆ ಪಾತ್ರಗಳಿದೆ, ಅವ್ರದ್ದು ಕಲಿಯೋದು ಭಾಳ ಇದೆ. ಅಂಥದ್ದೆಲ್ಲ ಎಂಜಾಯ್ ಮಾಡಿದ್ದೀನಿ ನಾನು. ಅಲ್ಲಿ ನಮ್ಮದಂತೂ ಏನು ಸ್ಪೆಷಲ್ ಇಲ್ಲ, ಅವ್ರು ನೋಡಿ ಕಲಿಯೋದೇ ಇದೆ. ಡೈರೆಕ್ಟ್ರ್ ಏನೋ ಹೇಳ್ತಾರೆ, ಅದು ನಾನು ಸಣ್ಣ ಸಣ್ಣ ಪಾಠ ಮಾಡಿದ್ದೀನಿ, ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದೀನಿ
ಹ್ಮ್ ಹ್ಮ್ ಹೌದೌದು, ನೋಡಿ ನಾನು ಬಹಳಷ್ಟು ಪಾತ್ರಗಳನ್ನು
ಎಲ್ಲ. ನಾನು ಸಪೋರ್ಟಿಂಗ್ ರೋಲೇ ಸುಮಾರು ಒಂದು 50 ಸಿನಿಮಾ ಮೇಲೆ ಮಾಡಿದ್ದೀನಿ.
ಹ್ಮ್
ಒಂದೊಂದರಲ್ಲೂ ಒಂದೊಂದು ನಿರ್ದೇಶಕರು ವಿಚಿತ್ರ ವಿಶೇಷ ವಿಶೇಷ ಇದೆ. ಅದು ನಾವು ಅದನ್ನು ಹೇಳಲಿಕ್ಕೆ ಆಗಲ್ಲ ಅದು, ಯಾಕಂದರೆ ಅವರು ಪ್ರಿಪೇರ್ ಆಗೇ ಬಂದಿರ್ತಾರೆ.
ಹ್ಮ್
ತುಂಬ ಒಳ್ಳೆಯ ಜಿಸ್ಟ್ಗಳೆಲ್ಲ ಇತ್ತು. ಅಗ್ರಸೇನ ಅಂತ ಒಂದು ಸಿನಿಮಾ ಮಾಡಿದ್ದೆ ನಾನು ಇತ್ತೀಚೆಗೆ. ಪಾಪ ಅವನು ಯಾರ ಹುಡುಗ ಅವನು ಡೈರೆಕ್ಟ್ರ್ ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತಂದರೆ, ಏನದು ಆ ಪಿಕ್ಚರ್ ಹೇಳಿ ಅಂದರೆ ಬೋರ್ಡಿಗೆ ಇಲ್ದಂಗೆ ಆಯಿತು. ತುಂಬ ಚೆನ್ನಾಗಿತ್ತು ಅದು, ಕತೆ ಭಾಳ ಚೆನ್ನಾಗಿತ್ತು.
ಪ್ರೇಕ್ಷಕರು ಅದರದ್ದನ್ನು ನೋಡೋ ಇದರಿಂದ
ಪ್ರೇಕ್ಷಕರು ಸಿಗಲಿಲ್ಲ, ರುಚಿನೂ ಸಿಗಲಿಲ್ವೋ, ಸರಿಯಾಗಿ ರಿಲೀಸ್ ಆಗಿಲ್ವೋ, ಏನೋ ಒಂದು ಆಯಿತು. ಏನೋ ಅಂತ ಹೇಳೋಕ್ಕಾಗಲ್ಲ ಅದು. ಅಥವಾ ನಮ್ಮ ಹಣೆ ಬರಗಳು. ಲಕ್ಷ್ಯ ಅಂತ ಒಂದು ಸಿನಿಮಾ ಮಾಡಿದ್ದೆ, ಲಕ್ಷ್ಯ ಅಂತ.
ಹ್ಮ್ ಹ್ಮ್
ಒಳ್ಳೆ ಹುಡುಗರುಗಳು, ಇಂಜಿನಿಯರ್ ಹುಡುಗರುಗಳು, ಒಳ್ಳೆ ಕ್ವಾಲಿಫೈಡ್ ಹುಡುಗರು, ಏನು ಚಂದ ಹೇಳ್ಕೊಡ್ತಿದ್ರು ನನಗೆ. ಆ ಥರ ಕತೆ ಇದೆ ಅಣ್ಣ, ಈಗ ಮಾಡ್ಬೇಕಣ್ಣ, ಆ ಮಾಡ್ಬೇಕು. ಅಯ್ಯೋ ರಾಮ, ಇವರಿಗೆ ನಾನು ಕೊಡಬಲ್ಲೇನೆ, ಇವ್ರನ್ನ ನಾನು ತೃಪ್ತಿ ಪಡ್ಸೋಕ್ಕಾಗ್ತದೋ ಅನ್ನೋಷ್ಟು ಮಟ್ಟಿಗೆ ಡೌಟ್ ಬಂದೋಗುತ್ತೆ ನನಗೆ.
ಹ್ಮ್
ಚಂದ ಮಾಡಿದ್ರು ಪಿಕ್ಚರ್, ಓಡಲೇ ಇಲ್ಲ ಪಿಕ್ಚರ್, ಸರಿಯಾದ ರಿಲೀಸು ಆಗಲಿಲ್ಲ.
ಹ್ಮ್
ಚೆನ್ನಾಗಿ ಖರ್ಚು ಮಾಡಿದ್ರು. ಹೊಸಪೇಟೆ ಅಂತ ಇದು ಗೋಕಾಕದಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ ನಾವು. ಒಳ್ಳೆ ಪಿಕ್ಚರು. ಕೆಲವರು ಇಷ್ಟೂ ಆಗದೆ ಇರ್ಬೋದು, ನನಗೆ ಗೊತ್ತಿಲ್ಲ.
ಹ್ಮ್ ಮೇ ಬಿ
ನನಗಂತೂ ಭಾಳ ಕಷ್ಟ ಆಯಿತು ಆ್ಯಕ್ಟ್ ಮಾಡಬೇಕಾದ್ರೆಲ್ಲ. ಹೀಗಾಗುತ್ತೆ, ನೀವು ತೃಪ್ತಿ ಅಂತ ನೀವು ಹೇಗೆ ಮಾಡ್ತೀರಿ ಆವಾಗ?
ಕರೆಕ್ಟ್.
ಯಾವುದೂ ತೃಪ್ತಿ ಆಗೋದಿಲ್ಲ ಅದು. ಬೇರೆ ವಿಷಯದಲ್ಲಿ ತೃಪ್ತಿ ಸಿಕ್ಬಿಡುತ್ತೆ.
ಹ್ಮ್.
ಯಾರೋ ಪ್ರೊಡ್ಯೂಸರ್ ಕೈ ತುಂಬ ದುಡ್ಡು ಕೊಟ್ಬಿಡ್ತಾರೆ, ತೃಪ್ತಿಯಾಗಿ ಯಪ್ಪ ಇಷ್ಟು ದುಡ್ಡು ಯಾಕೆ ಬಂತು ನನಗೆ ಅನ್ನೋ ಥರ ಆಗ್ಬಿಡುತ್ತೆ, ಸಂಶಯ ಬಂದ್ಬಿಡ್ತದೆ.
<laughs> ನೀವು ಇದ್ರ ಮಧ್ಯದಲ್ಲಿ ಊರಲ್ಲಿ ಕೃಷಿ ಗಿಷಿ ಎಲ್ಲ ಮಾಡೋದ್ರ ಬಗ್ಗೆ ಮಾತಾಡಿದ್ರಿ. ಮೊನ್ನೆ ಫೋನ್ ಮಾಡಿದಾಗ ನನಗೂ ಬಹಳ ಇದಾಯಿತು. ಯಾರೋ ಮೂಲ ಅದೇ, ಬಟ್ ಮಧ್ಯದಲ್ಲಿ ಬಿಟ್ಟೋಗಿತ್ತು ಸಿನಿಮಾ ಅದು ಇದು ಅಂತ.
ನನ್ನ ಮೂಲ ಅದೇ.
ಮತ್ತೆ ವಾಪಸ್ ಕೃಷಿಗೆ ಹೋಗಿದ್ದೀರಿ, ಹೇಗೆ ಅನಿಸ್ತಿದೆ?
ನಾವು ಮೂಲದಲ್ಲಿ ಚಿಕ್ಕ ಹಿಡುವಳಿದಾರ ಫ್ಯಾಮಿಲಿ.
ಹ್ಮ್
ನಮಗೆ ದುಡ್ಕೊಂಡ್ರು ಉಂಟು, ಇಲ್ಲದಿರೇ ಇಲ್ಲ.
ಹ್ಮ್
ಕಷ್ಟಪಟ್ಟು ಬದುಕಬೇಕಾಗಿತ್ತು. ಮಕ್ಕಳು ಅದು ಇದು, ಕುಟುಂಬದಲ್ಲಿ ಸ್ವಲ್ಪ ಚಿಕ್ಕಪ್ಪ ಅಂದರೆ ಚಿಕ್ಕಪ್ಪರು ದೊಡ್ಡ ಫ್ಯಾಮಿಲಿ, 10, 15, 20 ಜನ ಫ್ಯಾಮಿಲಿ. ಕೊನೆಗೆಲ್ಲ ಬೇರೆ ಬೇರೆ ಆಯಿತು. ಚಿಕ್ಕಪ್ಪರ ಅಲ್ಲೆಲ್ಲ ಚಿತ್ರ ಚಿತ್ರ ಆದರೆ ಆಸ್ತಿಯಲ್ಲಿ ಚಿಕ್ಕದಾಗ್ಬಿಡ್ತದೆ.
ಹ್ಮ್
ಸರಿ, ಅದನ್ನೆಲ್ಲ ನಾವು ನಂಬ್ಕೊಳಕ್ಕಾಗಲ್ಲ ಅಂತ ಈಚೆ ನಾವು ಹೊರಬಿದ್ದಿದ್ದು.
ಕರೆಕ್ಟ್.
ಅದನ್ನ ಅಲ್ಲೆಲ್ಲೆಲ್ಲ ಹೇಳ್ತಿದ್ನಲ್ಲ, ಈಗ ಊರಲ್ಲಿರೋ ಕೆಲವು ರೈತರುಗಳಿಗೆ ಅದು, ಅಯ್ಯೋ ನಮ್ಮೂರು ಹುಡುಗ ಅವನು ಕೃಷಿಯಲ್ಲಿಂದನೇ ಹೋದವನು, ಊರಿಗೆ ಬಂದರೆ ಅವನಿಗೆ ಕುತ್ಕೊಳ್ಳೋಕೆ ಜಾಗ ಇಲ್ದಂಗೆ ಆಯ್ತಲ್ಲ ಅಂತ ಹೇಳಿ ಊರವರೆಲ್ಲ ಸೇರಿ ನನಗೊಂದು 3 ಎಕರೆ ಜಾಗ ಕೊಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅವರೇ ಕರೆದ್ರು, ಏ ನೀನು ಹೊರಗಡೆ ಹೋಗ್ಬೇಕಾದ್ರೆ ನೀನು ಇರಬೇಕು ಬಾ, ಊರವನಲ್ವ ನೀನು ಅಂಥೇಳಿ ನನಗೆ ಆ ಜಾಗ ಕೊಡಿಸಿದ್ಮೇಲೆ ನಂಗೆ ಭಾಳ ಮಜಾ ಬಂತು. ಈಗ ಅದ್ರಲ್ಲಿ ನಾನು ಅಡಿಕೆ ಬೆಳ್ಕೊಂಡು, ಮಾವಿನಕಾಯಿ ಬೆಳ್ಕೊಂಡು, ಹಂದಿಗಳು ನೋಡಿಕೊಂಡು, ಅದು ಬೆಳೆದಂಗೆ ಅದು ತಿನ್ಕೊಂಡು ಹೋಗ್ತವೆ, ಮತ್ತೆ ತಿರ್ಗಾ ಹೊಸ್ದಾಗಿ ಮಾಡಬೇಕು, ಮತ್ತು ಅದೆಲ್ಲ ನೋಡ್ತಾಯಿದ್ದೀನಿ.
ಹಾಂ
ಚೆನ್ನಾಗಿದೆ. ಬಾಳೆ ಬೆಳೆದಿದ್ದೆ, ಎಲ್ಲ ಹಂದಿ ಚೊಕ್ ಮಾಡಿಬಿಟ್ಟಿದೆ, ತಿಂದ್ಬಿಡ್ತದೆ ಹಂದಿ.
ಹ್ಮ್
ಬಾಳೆ ಮರ ಸಿಗಿದ್ಬಿಟ್ಟು ಮಕ್ಕಳದ ಮೇಲೆ ತಿಂದ್ಕೊಂಡು ಹೋಗುತ್ತೆ ಅದು. ನಾವು ಹೊಡೆಯೋಕೆ ಹೋದ್ರೆ ನಮ್ಗೆ ಕಚ್ಚೋಕೆ ಆ ಥರ ಡೇಂಜರ್ ಅದು. ನಾವು ರಾತ್ರಿ ಹೊರಗಡೆ ಹೋಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದೆಲ್ಲ ನೋಡ್ಬೋದು ನಾವೀಗ. ಅದು ನನ್ನ ಬದುಕಿನ ಇಲ್ಲಿ ನನ್ನ ಒಂದು ಕೃಷಿ ಅದೆಲ್ಲ ಇದೆ. ರೈತರಿಗೆ ಪಾಪ ಅದನ್ನೇ ನಂಬ್ಕೊಂಡವ್ರಿಗೆ ತೊಂದರೆ ಆಗುತ್ತೆ. ಆದರೆ ನಾನು ತೀರಾ ಇದನ್ನು ನನಗೆ ಆ 3 ಎಕರೆಗಳಿಗೆ ಬೇಕಾದಷ್ಟು ಮಜಾ ಮಾಡ್ತಾಯಿದ್ದೀನಿ.
ಹೌದು, ಇದು
ಅದು ನನ್ನ 3 ಕಸುಬಿಗೆ ನಾನು ಕರ್ಕೊಂಡ್ಬಂದಿದ್ದೆ.
ನಂಗೆ ಬೇಕಾದ ಗಿಡ ಹಾಕತ್ತೀನಿ. ಆಗಾಗ ಸೀಬೆ ಹಣ್ಣು ಬಿಡುತ್ತೆ, ಇನ್ನೇನು ಹಣ್ಣು ಬಿಡುತ್ತೆ, ಮತ್ತೊಂದು ಬಿಡುತ್ತೆ. ಬೋರ್ ಹಾಕ್ಕೊಂಡಿದ್ದೀನಿ, ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲೆಲ್ಲೂ ಕೆಲಸ ಇಲ್ಲ ಅಂದರೆ ಕುತ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ.
ಅಲ್ಲಿ ಹೋಗಿ ಮನೆ ಕಟ್ಕೊಂಡಿದ್ದೀರ ಅಲ್ಲೇ ಒಳಗಡೆ?
ಒಂದು ಪುಟ್ಟದ ಮನೆ ಮಾಡಿದ್ದೀನಿ, ಸಿಂಗಲ್ ಬೆಡ್ರೂಮ್ ಮನೆ ಮಾಡಿದ್ದೀನಿ.
ಓಕೆ.
ಆರಾಮಾಗಿರ್ಬೋದು. ಆರಾಮಂದರೆ ಆರಾಮಲ್ಲ, ನೀವು ದುಡಿಮೆ ಮಾಡಿದ್ರೆ ಕೆಲಸ ಉಂಟು ಬೇಕಾದಷ್ಟು.
ಹೌದು, ಅದೇ ಮನಸ್ಸಿಗೆ ಒಂಥರ ಮುದ ಕೊಡುತ್ತೆ ನಿಮಗೆ, ಅದು ಕೆಲಸ ಅಂತ ಅನ್ಸ್ಲಿಕ್ಕಿಲ್ಲ ಮಣ್ಣಿನ.
ಹೌದು, ದುಡಿಬೇಕು ನೀವು. ದುಡಿದ್ರೆ ನೀವು ಆರೋಗ್ಯ ಚೆನ್ನಾಗಿರುತ್ತೆ. ಕೂತ್ಕೊಂಡು ಸೋಮವಾರ ಹೊಟ್ಟೆ ಬರುತ್ತೆ ಅಷ್ಟೇ.
ಖಂಡಿತ ಖಂಡಿತ.
ಸ್ವಲ್ಪ ಏನಾದರೂ ಮಾಡ್ತಾ ಇರಬೇಕು, ಮಣ್ಣಿನ ಕೆಲಸ ಮಾಡ್ತಾಯಿದ್ರೆ ಆಗುತ್ತೆ.
Thank you sir, thank you so much.
ಶುಭಾಶಯ. ಹ್ಞೂ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ dailymadhyamದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.